ಯಾವಾಗ ಹೋರಾಟ ತೀವ್ರ ಆದಾಗಲೂ ಕೂಡ ಬಹಳಷ್ಟು ಪ್ರಯತ್ನ ಮಾಡಿದರು. ಇದು ಕಳೆದ 2 ವರ್ಷದಿಂದ ನಾನೇ ಸ್ವತಃ ಇದ್ದೇನೆ. ನಮ್ಮ ಮೇಲೆ ಅನೇಕ honey trap, call trap, video trap ಎಲ್ಲವನ್ನು ಕೂಡ ಮಾಡಿದರು. ವೈಯಕ್ತಿಕವಾಗಿ ನನ್ನ ಮೇಲೇನೂ ಕೂಡ. ಒಂದು ಹೆಣ್ಮಗಳನ್ನ ಒಬ್ಬ ನೀನು ಸೆಕ್ಸ್ ಸಿಡಿ ಮಾಡಿ ಒಬ್ಬನ ದಲಾಲ್ ಇದ್ದಾನಲ್ಲ, ಯಾವುದೋ ಪವರ್ TV ಅವನು, ಹೆಣ್ಮಗಳನ್ನ ಬಿಟ್ಟಿದ್ದ. ನಮ್ಮ ಜೊತೆಗೆ ಸೌಜನ್ಯ ಮನೆಗೆ ಹೋಗಿ ಫೋಟೋ ತೆಗೆಸ್ಕೊಂಡು ನಮಗೆ ಕಳಿಸಿ, ನಿಮ್ಮ ಜೊತೆಗೆ ಬರ್ತೀವಿ ಸರ್, ಇಲ್ಲಿ ಬನ್ನಿ ಸರ್, ರೂಮಿಗೆ ಬನ್ನಿ ಸರ್, ಯಾವುದಕ್ಕೂ ಕೂಡ ನಾವು ತಲೆ ಕೆಡಿಸ್ಕೊಳ್ಳಿಲ್ಲ. ನಮ್ಗೆ ಗೊತ್ತಿದೆ ಇದು ಟ್ರ್ಯಾಪ್ ಅಂಥೇಳಿ. ಅಥವಾ ಟ್ರ್ಯಾಪ್ ಅಲ್ಲೇ ಹೋದರೂ ಕೂಡ ವೈಯಕ್ತಿಕವಾಗಿ ನಾವು ಯಾರ ಜೊತೆಗೂ ಕೂಡ ಸಂಭಾಷಣೆ ಮಾಡಿಯೇ ಇಲ್ಲ. ಬೇರೆ ಬೇರೆ ವಿಷಯಗಳನ್ನು ಏನೇ ಇದ್ದರೂ ಹೋರಾಟದ ಬಗ್ಗೆ ಭಾಳ ಸಿಟ್ಟು ಬಂದರೆ ಈ ನಕಲಿ ದೇವ ಮಾನವನಿಗೆ ಬೈದಿರ್ತೀವಿ, ಇಷ್ಟೇ ಬೈತೀವಿ, ಬೈದೇ ಬೈತೀವಿ, ಅದು ಬಿಟ್ಟರೆ ಏನೂ ಇಲ್ಲ. ಆದರೂ ಕೂಡ ಇನ್ನು ಕೆಲವೊಂದಿಷ್ಟು 8-10 ಜನ ಹುಡುಗಿಯರನ್ನ ಬಿಟ್ಟು ಈ ಪ್ರೊವೋಕೇಟಿವ್ ಮೆಸೇಜ್ ಹಾಕೋದು, ವಿಡಿಯೋ ಕಾಲ್ ಮಾಡ್ತಿದ್ರು, ಯಾವನ್ನು ಕೂಡ ನಾವು ರಿಸೀವ್ ಮಾಡಿಲ್ಲ. ಒಂದು ಹುಡುಗಿ ನನಗೆ ಫೋನ್ ಮಾಡಿ ಹೇಳಿದ್ಲು, ಸಾರಿ ಸರ್, ನನಗೆ ಆಫರ್ ಕೊಟ್ಟಿದ್ದಾರೆ, ನಾನು ಬಾತ್ರೂಮ್ನಲ್ಲಿದ್ದಾಗ ಸ್ನಾನ ಮಾಡಬೇಕಾದ್ರೆ ನಿಮಗೆ ವಿಡಿಯೋ ಕಾಲ್ ಮಾಡಿ ಅದನ್ನು ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಳ್ಳೋ ಅಂತ ಹೇಳಿದರು. ನನಗೆ ಆಗಲಿಲ್ಲ ಸರ್, ನಾನು ಮಾಡಲ್ಲ, ನಾನು ಸೌಜನ್ಯ ಪರ ಇದ್ದೀನಿ ಅಂಥೇಳಿ ಪಾಪ ಹುಡುಗಿ ಹೇಳಿದ್ಲು. ನಾವು ಅವರ ಹೆಸರುಗಳನ್ನು ಹೇಳ್ತಾ ಇಲ್ಲ, ಅವರ ಎಲ್ಲ ಸ್ಕ್ರೀನ್ಶಾಟ್ ಕೂಡ ನನ್ನ ಹತ್ರ ಇದೆ, ಸೇವ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಸಮಯ ಸಂದರ್ಭ ಬಂದಾಗ ಇವರೇನಾದರೂ ಆ ಥರ ಸಂಚು ಮಾಡಿದರೆ ತೋರಿಸ್ಬೋದು ಅಂಥೇಳಿ. ಆ ಥರ ನಮ್ಮಿಂದ ಯಾವುದೇ ಕೆಲಸಗಳಾಗಿಲ್ಲ. ಹೀಗಾಗಿ ಅವರು ಯಾರು ಈ ನಕಲಿ ದೇವಮಾನವನ ನಕಲಿ ಗಣಗಳೇನಿದೆಯಲ್ಲ, ನಕಲಿ ಪತ್ರಕರ್ತರು, ಲೈಸೆನ್ಸ್ ಇಲ್ಲದ TV channel ಅವರು, ಅವ್ರಿಗೆ ಯಾವುದೇ ಅಸ್ತ್ರಗಳು ಸಿಗಲಿಲ್ಲ. ಅಂದರೆ ಹೋರಾಟದ ಹಾದಿ ತಪ್ಪಿಸೋಕೆ ಏನೇನೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂಥೇಳಿ. ಈಗ ನೋಡಿ, ಹೋರಾಟ ನಡಿಬೇಕಾದ್ರೂ ಕೂಡ ಕೆಲವೊಂದಿಷ್ಟು ಸಂಸ್ಥೆಗಳು ಬಂದು, ಸಂಘಗಳು ಬಂದು ಸೌಜನ್ಯ ಪರ ಅಂಥೇಳಿ ಬರ್ತಾರೆ, ಮಾತಾಡ್ತಾರೆ, ಆಮೇಲೆ ಆ ಕಡೆ ಹೋಗಿ ಅಡ್ಜಸ್ಟ್ ಆಗಿಬಿಡ್ತಾರೆ ಅಥವಾ ಸುಮ್ಮನಾಗ್ತಾರೆ. ಸೌಜನ್ಯ ಹೋರಾಟಗಾರರಿಗೆ ಬೈದಿದ್ದಾರೆ ಕೆಲವೊಬ್ಬರು ವಿಡಿಯೋ ಮಾಡಿ. ಮೊದಲು ನಮ್ಮ ಜೊತೆಗಿದ್ದು ಮಾತಾಡಿ ಆನಂತರ maheshshetty thimarodi ಅವರಿಗೆ ಬೈಯೋದಕ್ಕೆ ಸ್ಟಾರ್ಟ್ ಮಾಡಿದರು. ಅವ್ರು ಯಾರು ಕೂಡ ಈಗ ಸಮಿತಿಯಲ್ಲಿ ಇಲ್ಲ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, sameer MD ಅವರ ವಿಡಿಯೋ ವೈರಲ್ ಆಗಿ ಇಡೀ ರಾಜ್ಯದ ದೇಶದ ಜನರ ಕಣ್ಣು ತೆರೆಸಿದಂತಹ ವಿಡಿಯೋ ಸಮೀರ್ ವಿಡಿಯೋ ಅವರು, ದೂತ ಸಮೀರ್ ಅವರ ವಿಡಿಯೋ dharmasthala horror. ಅದಾದ ನಂತರ ಕೆಲವೊಂದಿಷ್ಟು ಜನ ಬಂದರು, ಅಂದರೆ ಲೀಡರ್ಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು. ಆ ಲೀಡರ್ಗಳು ಏನು ಮಾಡಿದರು, ಇವತ್ತು ಕರೆ ಕೊಡೋದು, ನಾಳೆ ನಾವು ದೊಡ್ಡ ಮಟ್ಟದ ಹೋರಾಟ ಮಾಡ್ತೀವಿ ಅಂತ ಹೇಳೋದು, ಆಮೇಲೆ ಸಾಯಂಕಾಲ ಹೋರಾಟ ಇಲ್ಲ ಅಂತ ಹೇಳಿಬಿಡೋದು. ಆ ಪ್ರಯತ್ನ ಈಗ ಆಗಬಾರದು. ಅದಕ್ಕೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಈಗ ನೋಡಿ, ಸಾಕಷ್ಟು ಜನ ಮಾತಾಡ್ತಾ ಇದ್ದಾರೆ. ಒಂದು ಒಳ್ಳೆ ಬೆಳವಣಿಗೆ. ಈ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸು, ಅಡ್ವೊಕೇಟ್ಗಳು ಮಾತಾಡ್ತಾ ಇದ್ದಾರೆ. ಚಲನಚಿತ್ರ ನಟರು ಯಾರು, ನಮ್ಮ ಅಹಿಂಸಾ ಚೇತನ್ ಅವರು ಇರ್ಬೋದು, film actor, noted film actor Duniya Vijay ಅವರು ಹೇಳಿದರು, ಯಶ್ ಅವರು ಕೂಡ ಟ್ವೀಟ್ ಮಾಡಿದರು, ಐಶ್ವರ್ಯ ರೈ ಅವರು ಟ್ವೀಟ್ ಮಾಡಿದರು. ಆನಂತರ ಈಗ ನಮ್ಮ ಹಿರಿಯ ನಟರಾದಂತಹ ಪ್ರಕಾಶ್ ರಾಜ್ ಅವರು, ತುಂಬ ಜನ ಮತ್ತೆ ಮಾತಾಡೋಕ್ಕೆ ಪ್ರಾರಂಭ ಮಾಡಿದ್ದಾರೆ, ಅವರವರ ಅಭಿಪ್ರಾಯಗಳನ್ನು ಹೇಳ್ತಾ ಇದ್ದಾರೆ. ಈಗ ನೋಡಿ ಏನು ಮಾಡ್ತಾರೆ, ಯಾರು ಮಾತಾಡ್ತಾ ಇದ್ದಾರೆ, ಕೆಲವೊಂದಷ್ಟು ಜನ ಅವರು ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳನ್ನು ಹೊಂದಿದ್ದಾರೆ. ಅಂದರೆ ಈಗಿರ್ತಕ್ಕಂಥ BJP ಅಥವಾ ಹಾನರೇಬಲ್ ಪ್ರೈಮ್ ಮಿನಿಸ್ಟರ್ ಮಾನ್ಯ ನರೇಂದ್ರ ಮೋದಿಜಿ ಅವರ ವಿರುದ್ಧವಾಗಿ ಮಾತಾಡ್ತಾ ಬಂದಂಥವ್ರು. ಅಂದರೆ ಸೈದ್ಧಾಂತಿಕ ವಿರೋಧ ಇದೆ, ಅದರ ಅರ್ಥ ಅವರೇನು ದೇಶದ್ರೋಹಿಗಳ ಅಲ್ಲ. ಕೆಲವೊಬ್ಬರು ನಮಗೆ ಹೇಳ್ತಾ ಇರ್ತಾರೆ, ಅವ್ರು ಯಾಕೆ ಮಾತಾಡಬೇಕು, ಅವರು BJP ವಿರೋಧಿಗಳು, ಅವ್ರು ಯಾಕೆ ಮಾತಾಡಬೇಕು? ಇಲ್ಲಿ ನೋಡಿ, ಒಂದು ಬಹಳ ಕ್ಲಿಯರಾಗಿ ಹೇಳ್ತಾ ಇದ್ದೇನೆ, ಅವ್ರು ಯಾಕೆ ಮಾತಾಡ್ತಾರೆ, ಇವ್ರು ಯಾಕೆ ಮಾತಾಡ್ತಾರೆ, ಅದು ನಮ್ಮ ಸೌಜನ್ಯ ಹೋರಾಟಗಾರರ ಜವಾಬ್ದಾರಿ ಅಲ್ಲ. ಯಾರಿಗೆ ಹೆಣ್ಣು ಮಕ್ಕಳ ಬಗ್ಗೆ ಕಾಳಜಿ ಇದೆ, ನ್ಯಾಯದ ಬಗ್ಗೆ ಕಾಳಜಿ ಇದೆ, ಅವರೆಲ್ಲರೂ ಮಾತಾಡಬೇಕು, ಅವರೆಲ್ಲರೂ ಮಾತಾಡ್ತಾರೆ. ಎಲ್ಲರಿಗೂ ನಾನು ವಿನಂತಿ ಹೇಳ್ತಾ ಇದ್ದೀನಿ ಈ ಸಂದರ್ಭದಲ್ಲಿ, ಸೈದ್ಧಾಂತಿಕ ಭಿನ್ನಾಭಿಪ್ರಾಯವನ್ನು ಬಿಟ್ಟು ಬಿಡಿ. ಮೋದಿಜಿಯವರ ಫಾಲೋವರ್ಗಳಿಗಾಗಲಿ ಅಥವಾ BJPಯವರಿಗೆ ನೀವು ಮಾತಾಡಬೇಡಿ ಅಂತ ಯಾರು ಹೇಳಿಲ್ಲ. ಮಾತಾಡದೇ ಇರೋದು ಅವರ ತಪ್ಪದು. ನೀವೇ ಮಾತಾಡಿ, ನೀವು ಮಾತಾಡಿ ಅಂತ ನಾವು ಯಾರಿಗೂ ಹೇಳ್ತಾ ಇಲ್ಲ. ಪ್ರಕಾಶ್ ರಾಜ್ ಅವರಿಗೆ ಮಾತಾಡ್ತಾರೆ, ಇನ್ನು ನಾಳೆ ಇನ್ನೂ ಅನೇಕ ಜನ ಮಾತಾಡ್ತಾರೆ. ಈ ಬಲಪಂಥೀಯ ವಿಚಾರಧಾರೆಯಂತ್ರನೂ ಕೂಡ ಆಗಿತ್ತು. ಯಾಕಂತ ಹೇಳಿದ್ರೆ ಅನೇಕ ಜನ ಸತ್ತಂಥವರು ಹಿಂದೂ, ಸನಾತನ ಹಿಂದೂ ಧರ್ಮದ ಹೆಣ್ಣು ಮಕ್ಕಳೇ ಆದರೂ ಕೂಡ ಬಾಯಿ ಮುಚ್ಕೊಂಡು ಸುಮ್ಮನೆ ಕುತ್ಕೊಂಡ್ರು. ಸುಮ್ಮನೆ ಕುತ್ಕೊಳ್ಳೋದು ಒಂದೇ ಅಲ್ಲ, ವಿರೋಧ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಇದೇ ವಸೂಲಿ ಬೆಲೆ ಅನ್ನುವಂಥ ವ್ಯಕ್ತಿ maheshshetty thimarodi ಅವರ ಮನೆಗೆ 12 ವರ್ಷದಿಂದ ಅವಾಗ ಹೋಗಿ ನಾನು ಧ್ವನಿ ಎತ್ತುತ್ತೇನೆ, ಮಾತಾಡ್ತೇನೆ ಅಂತ ಹೇಳಿದವನು ಫೋಟೋ ತೆಗೆಸ್ಕೊಂಡು ಹೋಗಿ ಅಲ್ಲಿ ಹೋಗಿ ಕಾಂಪ್ರಮೈಸ್ ಆದಂಥ ಆರೋಪ ಇದೆ. ಈ ಥರ ಅನೇಕ ಜನ ಮಾಡಿದ್ದಾರೆ. ನಾವು ಹೋದ್ಕೊಳ್ಳೆ ನಮ್ಮ ಫೋಟೋ ತೆಗೆಸ್ಕೊಳ್ಳೋದು, ವಿಡಿಯೋ ಮಾಡ್ಕೊಳ್ಳೋದು, ಆ ಕಡೆ ಕಳಿಸೋದು, ನಾವು ಹೋರಾಟ ಮಾಡ್ತೇವೆ ಅಂತ ಹೇಳೋದು, ಆಮೇಲೆ ಕಾಂಪ್ರಮೈಸ್, ಮರುದಿನಾನೇ ಇಲ್ಲ, ನಾಪತ್ತೆ. ಹೋರಾಟ ಅಂತ ಕರೆ ಕೊಟ್ಟು ಮರುದಿನ ಹೋರಾಟ ಇದೆ ಅಂತ ಕೇಳಿದ್ರೆ ನೋ. ಅಂದರೆ ಈಗ ಇಲ್ಲಿ ಸೈದ್ಧಾಂತಿಕ ವಿರೋಧ, ತಮ್ಮ ತಮ್ಮಲ್ಲಿ ಏನೇ ಸೈದ್ಧಾಂತಿಕ ವಿರೋಧ ಇದ್ದರೆ ದಯವಿಟ್ಟು ಬದಿಗೆ ಇರ್ರಿ, ಬದಿಗೆ ಇರಿಸಿ. ಅನೇಕ ಸಾವಿರಾರು ಜನ ಹಿಂದೂ ಕಾರ್ಯಕರ್ತರು ಇವತ್ತು ಕರಾವಳಿಯಲ್ಲಿ ಇದರ ಜೊತೆಗೆ ನಿಂತ್ಕೊಂಡಿದ್ದಾರೆ. ಹೋರಾಟದ ಕಾರ್ಯಕರ್ತರು ಅಂತ ಹೇಳ್ತಾ ಇದ್ದೇನೆ ನಾನು, ಪ್ಲೀಸ್ ಮೇಕ್ ಅ ನೋಟ್. ಲೀಡರ್ಗಳಲ್ಲ, ಹಿಂದೂ ಕೇಸರಿ ಪಡೆ ಇವತ್ತು maheshshetty thimarodi ಅವರ ಜೊತೆಗೆ ಸೌಜನ್ಯ ಹೋರಾಟದ ಜೊತೆಗೆ ನಿಂತ್ಕೊಂಡಿದೆ. ಅದೇ ರೀತಿ ಈ ವಿಚಾರವಾದಿಗಳು, ಆ ಗೋಪಾಲ್ ಗೌಡ್ರಂಥ ನಿವೃತ್ತ ನ್ಯಾಯಾಧೀಶರು ಮತ್ತು ಅನೇಕ ಅಡ್ವೊಕೇಟ್ಗಳು ನಿರಂತರವಾಗಿ ಇದರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದು ಈ ಹೋರಾಟಕ್ಕೆ ಒಂದು ದೊಡ್ಡ ಬಲವನ್ನು ತಂದುಕೊಟ್ಟಿದೆ. ಅವೆಲ್ಲವನ್ನು ಕೂಡ ನಾವು ಸ್ವಾಗತ ಮಾಡ್ತೇವೆ. ಹೀಗಾಗಿ ಯಾವುದೇ ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ಇದ್ದರೂ ಕೂಡ ಅದನ್ನು ಬದಿಗೊತ್ತಿ, ಈಗ sameer MD ಅವರು ಒಂದು ಮಾತಾಡ್ತಾ ಒಂದು ಇದನ್ನು ಕೊಟ್ಟಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ, shame on Karnataka government, unearth dead bodies, unearth truth ಅಂತ ಒಂದು ಹ್ಯಾಶ್ಟ್ಯಾಗಲ್ಲಿ ದಯವಿಟ್ಟು ಇದನ್ನು ಎಲ್ಲರೂ ಕೂಡ ಪ್ರಶ್ನೆಯನ್ನು ಮಾಡಿ. ಈ ಹ್ಯಾಶ್ಟ್ಯಾಗ್ ಮುಖಾಂತರ ನಿಮ್ಮ ನಿಮ್ಮ ಸೈದ್ಧಾಂತಿಕ ಭೇದ ಭಾವಗಳನ್ನು, ಹಿಂದೂ ಮುಸ್ಲಿಂ, ಆ ಜಾತಿ ಈ ಜಾತಿ, ಆ ಧರ್ಮ ಈ ಧರ್ಮ, ಪಂಥ ಸಿದ್ಧಾಂತ ದಯವಿಟ್ಟು ಬದಿಗೆ ಇಟ್ಟು ಬನ್ನಿ. ಆ ನಂತರ ಇನ್ನು ಕೆಲವೊಬ್ಬರು ಈಗ ಹೇಳ್ಬೋದು, ನಾವು ಕರೆ ಕೊಡ್ತೀವಿ, ನಾವು ಅಲ್ಲಿ ಬನ್ನಿ ಇಲ್ಲಿ ಬನ್ನಿ. ನೋಡಿ, ತಾಲೂಕು ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ನಿಮ್ಮ ಮಟ್ಟಿಗೆ ಹೋರಾಟಗಳನ್ನು ಮಾಡ್ಕೊಳ್ಳಿ. ಆದರೆ ರಾಜ್ಯ ಮಟ್ಟದ ಹೋರಾಟ ಒಂದು ಬೆಳ್ತಂಗಡಿ ಅಥವಾ Dharmasthala ಅಥವಾ ಬೆಂಗಳೂರಿನಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಯವರು ಕರೆಯನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ. ಕೆಲವೊಬ್ಬರು ಬೇಕು ಅಂತಲೇ ಹಾದಿ ತಪ್ಪಿಸೋದಕ್ಕೆ ನಾವು ಕರೆ ಕೊಡ್ತೀವಿ. ನೋ, 13 ವರ್ಷದಿಂದ ನಿರಂತರವಾಗಿ ಹೋರಾಟ ಮಾಡ್ತಕ್ಕಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಏನು ಈಗ ಒಂದು ಕರೆಯನ್ನು ಸೌಜನ್ಯ ಹೋರಾಟ ಸಮಿತಿಯಿಂದ ಕೊಡ್ತಾರೆ. ದಯವಿಟ್ಟು ಎಲ್ಲ ಪಂಥ ಭೇದ ಪಕ್ಷ ಭೇದ ಮರೆತು ಒಂದಾಗಿ ಈ ಹೋರಾಟವನ್ನು ನಾವೆಲ್ಲರೂ ನಡೆಸೋಣ. It's a team work. ನಾನು ಬಹಳ ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ ನಿಮಗೆ ಗೊತ್ತಿರಲಿ, ಸೌಜನ್ಯ ಪೋಸ್ಟರನ್ನು ತೆಗೆಸೋದಕ್ಕೆ ಇವರು ಹೂಡಿದಂತಹ ತಂತ್ರ ಏನು ಅಂತ ಹೇಳಿದರೆ, ಸೌಜನ್ಯ ಹೆಸರನ್ನ ಭಾವಚಿತ್ರನ ಉಪಯೋಗಿಸೋದು ಕಾನೂನಿನ ವಿರುದ್ಧ ಅಂತ ಹೇಳಿ ಈ ನಕಲಿ ದೇವಮಾನವನ ಸಿಂಡಿಕೇಟ್, ನರಿ ಬುದ್ಧಿಯ ನಕಲಿ ದೇವಮಾನವ ಏನು ಮಾಡಿದ, ಅದೊಂದು ಆರ್ಡರ್ ಕಾಪಿ ಕೊಟ್ಟು ಎಲ್ಲ ಇದನ್ನು ಕೂಡ ತೆಗೆಸುವಂಥ ಪ್ರಯತ್ನ ಮಾಡಿದ. ಹೀಗಾಗಿ ಈ ಹೋರಾಟ ಏನಿದೆ ಕಾನೂನು ಸಮರ, ಶ್ರೀಯುತ ಧನಂಜಯ ಅವರು ಈಗ ಕಾನೂನಿನ ನಾವು ಹೋರಾಟಗಾರರು ಅಂತ ಹೇಳಿಕೊಂಡು ಬೆಳಿಗ್ಗೆ ಹೋರಾಟದ ಕರೆ ಕೊಟ್ಟು ಸಾಯಂಕಾಲ ಕಾಂಪ್ರಮೈಸ್ ಆಗುವಂಥ ಯಾವ ಹೇಳಿಕೆಗಳಿಗೂ ಕೂಡ ನಾವು ಜವಾಬ್ದಾರಲ್ಲ, ಅದಕ್ಕೆ ನಾವು ಸ್ಪಂದಿಸುವುದಿಲ್ಲ. ಆ ಪ್ರಯತ್ನಗಳು ನಡೆಯುವಂತಹ ಒಂದು ಲಕ್ಷಣಗಳು ನನಗೆ ಕಂಡು ಬಂತು. ಅದರ ಸಲುವಾಗಿ ಲೈವ್ ಬಂದು ನಾನು ಹೇಳ್ತಾ ಇದ್ದೀನಿ. ಇಂಥ ಅನೇಕ ಉದಾಹರಣೆಗಳನ್ನು ನೋಡಿದ್ದೀವಿ ನಾವು ಕಳೆದ 2 ವರ್ಷದಲ್ಲಿ. ನಾಳೆ ಹೋರಾಟ ಅಂತ ಹೇಳ್ತಾರೆ, ಸಾಯಂಕಾಲ ಆದಮೇಲೆ ಹೋರಾಟನೇ ಅದ್ರ ಸುದ್ದಿನೇ ಇರುವುದಿಲ್ಲ. ಆ ಥರ ಆಗಬಾರ್ದು. ಕಾನೂನು ರೀತಿಯಲ್ಲಿ ಸರಿಯಾಗಿ ಹೋಗ್ತಾ ಇದೆ. ನಿರಂತರವಾಗಿ ನಾವು KV Dhananjay sir team ಜೊತೆಗೆ ನಾವು ಸಂಪರ್ಕದಲ್ಲಿದ್ದೀವಿ ಮತ್ತು ಇನ್ನೂ ಅನೇಕ ಅಡ್ವೊಕೇಟ್ಗಳು ಕೂಡ ನಮಗೆ ಮಾರ್ಗದರ್ಶನ ಮಾಡಿ ಕೇಳ್ತಾ ಇದ್ದಾರೆ. ಅವರ ಒಪಿನಿಯನ್ ತಗೊಂಡು ಹೋರಾಟದ ದಿನಾಂಕವನ್ನು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನಿರ್ಧಾರ ಮಾಡ್ತಾರೆ. ಆವಾಗ ಒಂದು ಕರೆಗೆ ದಯವಿಟ್ಟು ಎಲ್ಲರೂ ಕೂಡ ಬನ್ನಿ ಶಾಂತಿಯುತವಾಗಿ. ಕೆಲವೊಬ್ಬರು ಏನು ಮಾಡ್ತಾರೆ, ಬೇಕಂತಲೇ ತಾವು ತಾವೇ ಹೋರಾಟ ಅಂತ ಹೇಳ್ಕೊಂಡು ಅವರವರೇ ಡಿಸ್ಕಷನ್ ಮಾಡಿ ಅವರವರೇ ವಾಟ್ಸಪ್ಪಲ್ಲಿ ಚಾಟ್ ಮಾಡಿ ಬೆಂಕಿ ಹಚ್ಚೋಣ ಕಲ್ಲು ಹೊಡೆಯೋಣ ಅಂತ ಮಾಡ್ತಾರೆ. ಅದಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ. ಅದಕ್ಕೆ ಅವರೇ ಹೊಣೆಗಾರರು. ಅವ್ರು ಯಾರು ಕೂಡ ಸೌಜನ್ಯ ಹೋರಾಟಗಾರರು ಅಲ್ಲ, ಪ್ರಾಮಾಣಿಕ ಹೋರಾಟಗಾರರು ಅಲ್ಲ ಅನ್ನೋ ಒಂದು ಮಾತು ಹೇಳ್ತಾ ಇದ್ದೀನಿ. ಯಾಕೆಂತ ಹೇಳಿದ್ರೆ ಈ ಹೋರಾಟ ಭಾಳ ದೊಡ್ಡ ಹಿನ್ನೆಲೆ ಇದೆ. ಯಾರು ನಮ್ಮ ಹೋರಾಟದ ಅಮೃತ ಪತ್ರಿಕೆ ಶಂಕರ್ ಭಟ್ರವರು ಇರ್ಬೋದು, ಆನಂತರ ಲಕ್ಷ್ಮೀಶ್ ತೋಳ್ಪಾಡಿ ಅಂತ ಚಿಂತಕರಿದ್ದಾರೆ, ಸಾರಾ ಅಬೂಬಕರ್ ಅವರು, ನರೇಂದ್ರ ಅವರು, ಆನಂತರ ನಮ್ಮ ಸೋಮನಾಥ್ ನಾಯಕರು, ನಾಗರಿಕ ಸೇವಾ ಟ್ರಸ್ಟ್ ರಂಜನ್ ರಾಯರು, ಇನ್ನೂ ಅನೇಕ ಜನ ಸಾಹಿತಿಗಳಿದ್ದಾರೆ. ಅನೇಕ ಜನ ಇದರಲ್ಲಿ ಪ್ರಾಣವನ್ನೇ ಕಳ್ಕೊಂಡಿದ್ದಾರೆ. ಅನೇಕ ಪತ್ರಕರ್ತರು, ಲಂಕೇಶ್ ಪತ್ರಿಕೆ ಪ್ರಾಣವನ್ನು ಕಳ್ಕೊಂಡಿದ್ದಾರೆ ಆ ಪತ್ರಕರ್ತರು. ಇಂಥ ದೊಡ್ಡ ಹೋರಾಟದವನ್ನು ಈಗ ತಾನೇ ಇವತ್ತು ನಿನ್ನೆ ಹುಟ್ಕೊಂಡಂಥವ್ರು ಬರೀ ಒಂದೆರಡು ವಿಡಿಯೋ ಮಾಡಿ ನಾನು ದೊಡ್ಡ ಇದ್ರ ವಿರುದ್ಧ ಮಾತಾಡಿದ್ದೇನೆ ಅಂತ ಹೇಳ್ಕೊಂಡವರು ಕರೆ ಕೊಟ್ಟರೆ ಅದಕ್ಕೆ ಯಾವುದೇ ಮಾನ್ಯತೆ ಇರುವುದಿಲ್ಲ.